ಅಲ್ಲ, ರಾಮನು ಕಾರುಣ್ಯ ಇದ್ದಕ್ಕಿದ್ದಂಗೆ ಇಬ್ಬರೂ ಟೂರ್ ಹೋಗೋರೆ ಅಂತಂದರೆ ಇಲ್ಲೇನೋ ಸಮಸ್ಯೆ ಆಗ್ತದೆ ಅಂತ ಅರ್ಥ. ಏನಿರ್ಬೋದು? ಹಾಂ, ಇಲ್ಲ ಬಿಡು, ಯಾಕೆ ಕೆಟ್ಟ ಕೆಟ್ಟದಾಗಿ ಆಲೋಚನೆ ಮಾಡಬೇಕು? ಈ ವರ್ಷ ಲಾಸ್ಟಲ್ಲ ಚೈತನ್ಯ, ಕಾರುಣ್ಯ, ಕೈಲಾಶ್ದು, ಅದಕ್ಕೆ ಇವ್ರು ಟೂರ್ ಕರ್ಕೊಂಡು ಹೋಗೋರೆ. ಇವ್ನು ರಾಮು ಯಾಕೆ ಹೋಗ್ಬೇಕಾಗಿತ್ತು? ಹಾಂ, ಏನೇನು ತೊಂದರೆ ಆಗ್ತದ? ಅಯ್ಯೋ, ಹಂಗೆಲ್ಲ ಆಗೋದು ಬೇಡ. ಇವರಿಬ್ಬರು ಬೇರೆ ಇಲ್ಲ, ಏನು ತೊಂದರೆ ಆಗೋದು ಬೇಡ. ಎಲ್ಲೋ ಒಂದು ಕಡೆ ಏನೋ ತೊಂದರೆ ಆಗ್ತದೆ ಅಂತ ಅನಿಸ್ತಾ ಇದೆ. ಏನು ತೊಂದರೆ ಆಗ್ಬೋದು? ಏನಿಲ್ಲ ಬಿಡು, ಎಲ್ಲ ಆರೋಗ್ಯವಾಗಿ ಅವರೇ, ಏನಂತ ತೊಂದರೆ ಆಗಲ್ಲ. ನಮ್ಮ ಶಿವನ್ ನೋಡಿ ಎಂಥ ಕೆಲಸ ಮಾಡ್ತಾನೆ. ಮಾಡಲಿ ಮಾಡಲಿ, ಅದು ಏನೇನು ಮಾಡ್ತಾನೆ ಮಾಡಲಿ.
ಅಜ್ಜಿ, ನನ್ನ ಹೆಂಡತಿ ನನ್ನ ಜೊತೆ ಕಳಿಸಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ನಿಮ್ಮ ಮನೆ ಮುಂದೆ ನಿಂತ್ಕೊಂಡು ಗಲಾಟೆ ಮಾಡ್ಬೇಕಾಗ್ತದೆ.
ಲೇ ಭಾರತಿ, ಭಾರತಿ, ನಿನ್ನ ಗಂಡ ಬಂದು ಇಷ್ಟು ಬಡ್ಕೊಂತವನೆ, ನೀನೇನಮ್ಮ ಒಳಗೆ ಹಂಗೆ ಸೇರ್ಕೊಂಡಿದ್ಯಾ?
ಭಾರತಿ, ಚೆನ್ನಾಗಿದ್ದೀನಿ. ಹಾಂ, ಏನೋ ಗಂಡ ಹೆಂಡತಿ ಅನ್ಬೇಕ ಜಗಳ ರಗಳ ಇದ್ದಿದ್ದೆ, ಅದಕ್ಕೆ ಮುಂದ್ಕೊಂಬಂದು ಇಲ್ಲಿ ಕುತ್ಕೊಂಬಿಡೋದ ನೀನು?
ಯಾರು ನೀವ್ಯಾರೋ ನಂಗೆ ತಿಳಿದಲ್ಲ. ಹಾಂ.
ಏಯ್, ಯಾಕೆ ಇಷ್ಟು ನಾಟಕ ಆಡ್ತಾ ಇದೀಯ ನೀನು? ಹಾಂ, ನಾನು ನಿನ್ನ ಗಂಡನು. ಕೋಪ ಇರ್ಬೋದು, ಏನು ಮಾಡೋಕ್ಕಾಗಲ್ಲ. ಏನು ಯಾರೋ ತಿಳಿದು ಅಂತ ಹೇಳ್ತಾ ಇದೀಯಾ? ಹಾಂ, ನಾನು ನಿನ್ನ ಗಂಟನೇ.
ಇವನ್ ಎಲ್ಲೋ ನೋಡಿದ್ದೀನಿ, ಯಾರ್ದು ಜ್ಞಾಪಕನೇ ಬರ್ತಾ ಇಲ್ಲ. ಎಲ್ಲೋ ನೋಡಿದ್ದೀನಲ್ಲ ಇವನ್ನ. ಅಮ್ಮ, ಇದು ಯಾರೋ ತಿಳಿದಿವ್ರು ನಂಗೆ. ಏನಪ್ಪ, ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ ನೋಡು, ಆಚೆಗೆ ಹೋಗು. ನನ್ನ ಮಗನ ಬಂದಮೇಲೆ ಮಾತಾಡು, ಮಾತಾಡ್ಬಿಟ್ಟು ಕರ್ಕೊಂಡೋಗು. ಅಲ್ಲಮ್ಮ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಗಂಡ ಹೆಂಡತಿ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಹಾಂ, ನಿನ್ನ ಮಗನೇ ಮುಂದೆ ನಿಂತು ಮದುವೆ ಮಾಡಿದ್ನಾ? ಇವರು ಇಬ್ಬರು ಮಧ್ಯೆ ಮಧ್ಯವರ್ತಿ ಆಗಿದ್ನಾ? ಹಾಂ, ಆ ಅಪ್ಪನೇನ್ರ ಆ ಅಪ್ಪನ ಕಳ್ಸ್ಕೊಡಕ್ಕೆ ಏನಮ್ಮ ಹಿಂಗೆ ಮಾತಾಡ್ತೀಯ? ಕಳ್ಸ್ಕೊಡಮ್ಮ, ಗಂಡ ಹೆಂಡತಿ ಅಂದಮೇಲೆ ಜಗಳ ರಗಳ ಇದ್ದಿದ್ದೆ. ನೀನು ತಾನೇ ಈ ಮನೆಗೆ ದೊಡ್ಡೋಳು, ಕಳ್ಸ್ಕೊಡು, ಗಂಡ ಹೆಂಡತಿ ಚೆನ್ನಾಗಿರ್ಲಿ. ಬಂಗಾರಮ್ಮ, ನಾನು ಆವಾಗಿಂದ ಹೇಳ್ತಾ ಇದ್ದೀನಿ ಸುಮ್ಮನೆ ಇರು ಅಂತ, ಆಯ್ತಾ? ಇವಳಿಗೆ ಮದುವೆ ಮಾಡ್ಬೇಕಂತಂದ್ರೆ ಅವ್ರ ಅಮ್ಮನ ನಮ್ಮ ಹತ್ರ ಒಂದು ಮಾತನ್ನೇ ಹೇಳಿರೋಳು. ಏನು ಏನೂ ಇಲ್ಲ, ಅದಂಗೆ ಬಂದ್ಬಿಟ್ಟು ನೀನು? ಹಾಂ, ಅದ್ಯಾವ ಕಾಲದಾಗ ಇವಳು ಇವ್ರ ಅಮ್ಮನ ಇವಳಿಗೆ ಮದುವೆ ಮಾಡ್ಬಿಟ್ಲ?
ಅಜ್ಜಿ, ನಾನು ಹೇಳಿದ್ನಲ್ಲ ಯಾವುದೋ ದೇವಸ್ಥಾನದಾಗ ತಾಳಿ ಕಟ್ಕೊಂಡಿದ್ದು ಅಂತ, ನಾವಿಬ್ಬರು ಇಷ್ಟಪಟ್ಟು. ಕಳ್ಸ್ಕೊಡಜ್ಜಿ, ನನ್ನ ಹೆಂಡತಿ ನಾನು ಕರ್ಕೊಂಡು ಹೋಗ್ತೀನಿ. ಇನ್ಮೇಲೆ ಒಡೆಯೋದು ಬಡಿಯೋದು ಎಲ್ಲ ಮಾಡಲ್ಲ, ಚೆನ್ನಾಗಿ ನೋಡ್ಕೊತೀನಿ.
ನೋಡಪ್ಪ, ನೀನು ಯಾರೋ ನಂಗೆ ತಿಳಿದು ಸುಮ್ಮ ಸುಮ್ಮನೆ ಹಿಂಗೆ ಬಂದು ತೊಂದರೆ ಕೊಡೋದು ಒಳ್ಳೇದಲ್ಲ. ಹೋಗಿಲ್ಲಿಂದ. ಲೇ, ಇದೊಳ್ಳೆ ಚೆನ್ನಾಗದಲ್ಲೇ. ಓಹೋ, ಕಟ್ಕೊಂಡಿರೋ ಗಂಡ ಬಂದು ಬಾ ಅಂತ ಕೂಗ್ತಾ ಇದ್ರೆ, ಹಾಂ, ಏನೇನೋ ಮಾತಾಡ್ತಾ ಇದೆಯಲ್ಲ ನೀನು. ಹೋಗೆ ನಿನ್ ಗಂಡ ಜೊತೆಗೆ ನೀನು. ನನಗೆ ಮದುವೆ ಆಗಿದ್ರೆ, ಇವನೇ ನನ್ನ ಗಂಡ ಆಗಿದ್ರೆ ನನ್ನ ಪ್ರಾಣ ಹೋದ್ರೂ ಬಿಡ್ತಾ ಇರಲಿಲ್ಲ. ಪಾಲಕ್ ಬಂದಿದ್ದು ಪಂಚಾಮೃತ ಅಂತ ಇವನ ಜೊತೆಗೆ ಇರ್ತಾ ಇದ್ನಿ ನಾನು. ಅವ್ನು ಕುಡುಕನೋ ಕುಂಟುನೋ ಇನ್ನೊಬ್ನೋ ಆದ್ರೂ ನನಗೆ ಮದುವೆ ಆಗಿಲ್ಲ, ಇವನು ನನ್ನ ಗಂಡ ಅಲ್ಲೂ ಅಲ್ಲ, ನಂಗೆ ಯಾರೋ ತಿಳಿದು.
ಏನು ಅಯ್ಯೋ ಪಾಪ ಅಂತ ಬಿಟ್ಟು ಕಾಲಿಗೆ ಬೀಳಕ್ಕೆ ಬಂದರೆ ಎಷ್ಟೇ ನಿಂಗೆ ದುರಂಕಾರ. ಲೈ ಲೈ ಕೀರ್ತಿ.
ಕೀರ್ತಿ? ಅದ್ಯಾರು ಕೀರ್ತಿ? ಏನು ಇವಳ ಹೆಸರು?
ಕೀರ್ತಿ ಆರ್ತಿ. ಹ್ಞೂ, ಕೀರ್ತಿ ಆರ್ತಿ. ನಾನು ಹಿಂಗೆ ಕೂಗೋದು ಅವಳನ್ನ. ಹ್ಞೂ, ಕೀರ್ತಿ ಆರ್ತಿ ಅಂತ.
ಓಹೋ, ಸರಿಯಾಗಿದೀಯ ನೀನು. ಏನು ಇವಳ ಹೆಸ್ರ? ಹಾಂ?
ಕೀರ್ತಿ ಆರ್ತಿ.
ಅವನು ಏಯ್, ಅವಳ ಹೆಸರು ಭಾರತೀಯ. ಏನಮ್ಮ ಅದು ಬಡ್ಡಿ ಬಂಗಾರಮ್ಮ? ಅಲ್ಲ, ಕಟ್ಕೊಂಡಿರೋ ಎಂಟ್ರ ಹೆಸರು ತಿಳಿದಲ್ಲ, ಏನು ಅಂತ ಹೇಳ್ತಾ ಇದ್ದೀನಿ.
ಭಾರತೀಯ, ನನ್ನ ಮಾತು ಕೇಳು, ನನ್ನ ಜೊತೆಗೆ ಬಂದ್ಬಿಡು. ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ. ಬಾ, ತಪ್ಪಾಗೋಯ್ತು. ಇನ್ನೊಂದ್ಸತಿ ಇಂಥ ತಪ್ಪೆಲ್ಲ ಮಾಡಲ್ಲ ನಾನು. ಬಾ ಭಾರತೀಯ.
ಅಲ್ಲ, ಕಟ್ಕೊಂಡಿರೋ ಎಂಟ್ರ ಹೆಸ್ರೇ ನಾ ಯಾವಾಗ ತಿಳಿದ್ವಾ? ನೀನೆಂತ ಸಂಸಾರ ಮಾಡ್ತೀಯಲ್ಲ? ನಡಿಯ ಇಲ್ಲಿಂದ, ಜಾಗ ಖಾಲಿ ಮಾಡ. ಜಾಗ ಖಾಲಿ ಮಾಡಬೇಕು, ಇಲ್ಲಾಂದ್ರೆ ಬೀಳ್ತಾವೆ ಏಟಕ್ಕೆ ನಿಂತ.
ಭಾರತಿ, ನಡಿ ನಡಿಯೇ ನಡಿಯ, ಮನ್ಕೋಗೋಣ.
ಎಲ್ಲ ಮನೆ ಇರೋದು? ಎಲ್ಲಿ ಮನೆ ಇರೋದು?
ಮನೆ ಇವಾಗ ಹೊಸ್ದಾಗಿ ಮನೆ ಮಾಡಬೇಕು.
ಇದಕ್ಕೂ ಮುಂಚೆ ಎಲ್ಲಿದ್ರಿ ನೀವಿಬ್ರು?
ನಾವಿಬ್ಬರ ಅವ್ರ ಅಮ್ಮನ್ನ ಬಿಟ್ಬಿಟ್ಟು ಬಾಡಿಗೆ ಮನೆ ಮಾಡ್ಕೊಂಡಿದ್ರಿ. ಹಾಂ.
ಇವಾಗ ಅವ್ರ ಅಮ್ಮನೆಲ್ಲ ಅವಳೆ?
ಅವ್ರ ಅಮ್ಮನ ಅವ್ರ ಮನೆಗೆ ಬಿದ್ದವಳೆ.
ಹ್ಞೂ ಸರಪ್ಪ, ಆಯಿತು.
ಅಮ್ಮ, ಅಮ್ಮ.
ನನ್ನ ಮಗನ ಬನ್ನು ನೋಡಪ್ಪ, ಯಾರೋ ಬಂದವನೇ, ಬರ್ತೀನ ಮದುವೆ ಆಗಿದ್ದೀನಿ ಅಂತ.
ಹೌದಾ? ಎಲ್ಲ ಈ ಕಡೆಗೆ ಮಕ ಅಂತ ತಿರ್ಸ, ನಿನ್ನ ಮಕ ನೋಡೋಣ. ಏನಾ ಸಮಾಚಾರ ನವೀನ? ಏನು ಸಮಾಚಾರ? ಹಾಂ ಅಣ್ಣ, ಇದು ನಿಮ್ಮನೇನೇನಾ?
ಯಾರಪ್ಪ ಇವನು?
ನಿನ್ನ ಮೈದ್ನ ಮಗನಲ್ಲೇನಮ್ಮ ನವೀನು?
ಅಯ್ಯೋ, ಇವನು ಬಾಯ್ ಕಮ್ಮಣ್ಣಕ. ನಾನು ಅನ್ಕೊಂಡೆ ಆವಾಗಿಂದ ಇವನ್ನೆಲ್ಲೋ ನೋಡಿದ್ದೀನಿ, ಇವನ್ನೆಲ್ಲೋ ನೋಡಿದ್ದೀನಿ ಅಂತ. ಹಾಂ.
ಮದುವೆ ಆಗಿದೆಯಾ ಬರ್ತೀನಾ? ಇವಾಗಿರೋ ಹೆಂಡತಿ ಮಕ್ಕಳನ್ನೆಲ್ಲ ಏನು ಮಾಡ್ತೀಯಾ? ಮೊನ್ನೆ ಉಗಿದು ಕಳಿಸಿಲ್ಲ ನಾನು ನಿಂಗೆ ಆಫೀಸ್ ಹತ್ರ ಬಂದಾಗ? ಕರೆಕ್ಟಾಗಿ ಜಮೀನಾಗ ಕೆಲಸ ಮಾಡ್ಕೊಂಡು ಬಿದ್ದಿದ್ರೆ ಬಿದ್ದಿರೋ, ಇಲ್ಲಾಂತಂದ್ರೆ ಜೈಲ್ಗೆ ಹಾಕ್ತೀನಿ ಅಂತ. ಹಾಂ, ಏನಾಯ್ತು ನಿಂದ ಆಟ? ಏನು ನಿಂದ ಆಟ? ಏನು ಬೆಳೆ ಇಕ್ಕಿದ್ಯಾ ನಮ್ಮ ಜಮೀನಾಗ? ಏನೋ ಬೆಳೆ ಇಕ್ಕಿದ್ಯಾ? ಅಣ್ಣ, ನಮ್ಮ ತಾಟ ನಿಮ್ಮ ತಾಟ ಎಲ್ಲ ನೋಡ್ಕೊತಾ ಇದ್ದೀನಿ ಅಣ್ಣ. ಹ್ಞೂ, ನೋಡ್ಕೊತಾ ಇದ್ದೀನಿ ನಾನು ಚೆನ್ನಾಗಿ. ಯಾವಾಗ ಮದುವೆ ಅದ ಈ ಹುಡುಗಿನ? ಇರೋ ಹೆಂಡತಿ ಮಕ್ಕಳನ್ನ ನಾ ಯಾವಾಗ ನೋಡ್ಕೊಳಕ್ಕಾಗಲ್ಲ, ಇವಾಗ ಈ ಹುಡುಗಿನ ಬೇರೆ ಮದುವೆ ಆಗಿದೆಯಾ ಅಣ್ಣ?
ಎಲ್ಲ ಅವ್ರ ಅಪ್ಪನ ಫೋನ್ ಮಾಡ್ಕೊಡ, ಫೋನ್ ಮಾಡ್ಕೊಡ, ಅವ್ರ ಅಪ್ಪನ ಸರಿಯಾಗಿ ಹೇಳ್ತೀನಿ.
ದೊಡಮ್ಮ, ನೀನಂತ ನಂಗೆ ಗುರ್ತು ಸಿಕ್ಕಿಲ್ಲ ದೊಡಮ್ಮ. ಜಾಸ್ತಿ ದಿನ ಆಯ್ತಲ್ಲ ನೋಡಿ. ಅದು ಬೇರೆ ನಿಮ್ಮ ಮನೆ ಹತ್ರಕ್ಕೆ ಬೇರೆ ಬಂದಿಲ್ಲ ನಾನು. ಯಾವಾಗಲೂ ಅಣ್ಣನ ಮನೆ ಆಫೀಸ್ ಹತ್ರಕ್ಕೆ ಹೋಗೋದು, ಮಾತಾಡ್ಸೋದು, ಹಂಗೆ ಹೊಲ್ಟೋಗೋದು, ಹಿಂಗೆ ಮಾಡ್ತಾ ಇದ್ನೆ. ನಿಂಗೆ ಬೇರೆ ಜಾಸ್ತಿ ವಯಸ್ಸಾಗ್ಬಿಟ್ಟದೆ, ಕೂದಲು ಬೇರೆ ಕಟ್ ಮಾಡಿಸ್ಬಿಟ್ಟಿದ್ಯಾ?
ಹ್ಞೂ, ಕೂದಲು ಕಟ್ ಮಾಡ್ಸಿದ್ದೀನಿ. ಹ್ಞೂ, ಬೇಡ ಅಂದ್ಬಿಟ್ಟು. ಕೈಗೆ ಯಾಕೋ ಸರಿಯಾಗಿ ಸ್ವಾಧೀನನೇ ಇಲ್ಲ, ಅದಕ್ಕೆ ತಲೆಯಾಗ ಉಚ್ಕೊಳಕ್ಕಾಗಲ್ಲ ಅಂತ ಕೂದಲು ಕಟ್ ಮಾಡಿಸಿ ಎಷ್ಟು ದಿನ ಆಯಿತು? ಹಾಂ.
ಲೇ, ಈ ಕಡೆಗೆ ನೋಡ. ಲೇ ತಲಾಟೆ, ಏನಾಯ್ತು ನಿನ್ನ ನಾಟಕ? ಹಾಂ, ಏನಕ್ಕೆ ಬಂದಿದ್ಯಾ? ಏನಕ್ಕೆ ಬಂದಿರೋದು ಇಲ್ಲಿಗೆ? ಏಯ್.
ಮಾತಾಡ್ಬೇಕು, ಇಲ್ಲಾಂತಂದ್ರೆ ಇಲ್ದಿದ್ದ ಕೇಸೆಲ್ಲ ಹಾಕಿ ಜೈಲ್ಗೆ ಹಾಕ್ಸ್ಬಿಡ್ತೀನಿ. ಮಾತಾಡುವ. ಭಾರತಿ ಹೆಂಗೋ ಪರಿಚಯ ನಿಂಕ? ಭಾರತಿ ಹೆಂಗ್ ಪರಿಚಯ? ಭಾರತಿ, ನೀನು ಇವನ್ ನೋಡಿದ್ಯಾ?
ಇಲ್ಲ ಸರ್, ಯಾರಂತ ನಂಗೆ ತಿಳಿದು.
ಮತ್ತೆ ಇನ್ನೇನಕ್ಕೆ ಬಂದಿರೋದಿಲ್ಲ ನೀನು? ಏಯ್, ಮಾತಾಡ್ಬೇಕು, ಮಾತಾಡ್ತಿಲ್ಲ.
ಅಣ್ಣ, ಆಗ ನಾನು ಹಿಂದೆ ನಿಂತವಳಲ್ಲ ಅಮ್ಮನ ಬಂಗಾರಮ್ಮನ, ನಿಂಗೆ 5,000 ದುಡ್ಡು ಕೊಡ್ತೀನಿ, ಅವಳಿಗೆ ಗಣ್ಣು ಅಂತ ಹೇಳ್ಬಿಟ್ಟು ಇಂಥ ಜಾಗಕ್ಕೆ ಬಾ ಅಂತ ಹೇಳಿದ್ಲು. ಲೇ, ನಿನ್ನ ಮಾತನಾಗೆ ನಂಗೆ ಅರ್ಥ ಆಯ್ತು ಯಾರೋ ನಾಟಕ ಆಡಿಸ್ತಾವ್ರೆ ಅಂತ. ಆದರೆ ಈ ಬಂಗಾರಮ್ಮ ನಾಟಕ ಆಡಿಸ್ತಾವಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಲ್ಲೋ. ಹಾಂ, ಏನಮ್ಮ ಬಂಗಾರಮ್ಮ, ಏನು ನಿಂಗೆ ಬಂದಿರೋದು? ಬರಬಾರ್ದು, ಒತ್ಕೊಂಡೋಗೋದು.
ಯಾರಿಗೆ ಬಡ್ಡಿ ಬಂಗಾರಮ್ಮ ಹೇಳಿದ್ಲಾ? ಹ್ಞೂ. ಯಾಕಮ್ಮ ಬಂಗಾರಮ್ಮ? ಹಾಂ, ಯಾಕಮ್ಮ ಇಂಥ ಕೆಲಸ ಮಾಡ್ತಾ ಇದೆಯಾ?
ಅಣ್ಣ, ಆ ಅಮ್ಮನ 5,000 ಕೊಡ್ತೀನಿ ಅಂತಂದ್ಲು. ಅಪ್ಪನ ಬೇರೆ ನಂಗೆ ಖರ್ಚು ಕಾಸೇ ಕೊಡಲ್ಲಣ್ಣ. ಹ್ಞೂ, ನಿನಗೆ ಸೇರ್ಬೇಕಾಗಿರೋದೆಲ್ಲ ನಿಂಗೆ ಸೇರಿಸ್ಬಿಡ್ತಾನ, ಇನ್ನೆಲ್ಲ ಬ್ಯಾಂಕ್ಗೆ ಸೇರಿಸ್ಬಿಡ್ತಾನಣ್ಣ. ಅದಕ್ಕೆ ನಂಗೆ ಖರ್ಚಿಗೆ ಒಂದು 5,000 ಸಿಗ್ತದಲ್ಲ ಅಂತ ಹಿಂಗೆ ಮಾಡ್ಬಿಟ್ನಣ್ಣ. ನನ್ನನ್ನು ಕ್ಷಮಿಸ್ಬಿಡೋಣ, ಇನ್ನೊಂದ್ಸರಿ ಇಂಥ ತಪ್ಪೆಲ್ಲ ಮಾಡಲ್ಲಣ್ಣ. ನೀನು ನಿಮ್ಮ ಮನೆಗೆ ಕರ್ಕೊಂಬಂದಿದ್ರೆ ನಾನು ಬರ್ತಾನೆ ಇರಲಿಲ್ಲಣ್ಣ.
ನಿನ್ನಂಥವನ್ನ ನಮ್ಮನೆ ಕರ್ಕೊಂಬರ್ಬೇಕೇನಾ? ಹಾಂ, ಏನ ನೀನು ಮಾಡ್ತಾರೋ ಕೆಲಸ? ಯಾರೋ ಪಾಪ ಹಿಂದೆ ಇಲ್ಲ ಮುಂದೆ ಇಲ್ಲ, ಆ ಹುಡುಗಿ ಜೀವನ ಹಾಳು ಮಾಡ್ಬೇಕಂತ ನಿಂತಿದ್ಯಾ ನೀನು? ಹಾಂ,
ಆ ಹುಡುಗಿ ಬಗ್ಗೆ ನಂಗೇನು ತಿಳಿದಣ್ಣ. ಈ ಬಂಗಾರಮ್ಮನ ಬಂದು ನನ್ನ ಹೆಂಡತಿ ಅಂತ ಹೇಳಿ ನಾಟಕ ಆಡು ಅಂತ ಹೇಳಿದ್ಲು ಅಷ್ಟೇನಾ. ಅದು ಬಿಟ್ಟರೆ ಇನ್ನೇನು ತಿಳಿದಣ್ಣ.
ಈ ಬಂಗಾರಮ್ಮನ ಹೆಂಗೋ ಪರಿಚಯ ನಿಂಕ?
ಪರಿಚಯ ಅಣ್ಣ, ಒಂದ್ಸರಿ ಅಮ್ಮನ ಹತ್ರ ಬಡ್ಡಿ ದುಡ್ಡು ಇಸ್ಕೊಂಡಿದ್ನೆ, ಆವಾಗಿಂದ ಪರಿಚಯ ಅಷ್ಟೇ, ಇನ್ನೇನಿಲ್ಲಣ್ಣ.
ಆ ಭಾರತಿ ಅನ್ನೋ ಹುಡುಗಿನ ಮದುವೆ ಆಗೋಕ್ಕಿಂತ ಈ ಬಂಗಾರಮ್ಮನ ಮಗಳು ಗಂಡ ಬಿಟ್ಬಿಟ್ಟವನೆ, ಅವಳೇ ಮದುವೆ ಆಗು. ಹ್ಞೂ, ಅವಳ್ಕನ ಒಂದು ಜೀವನ ಕೊಡು, ಅವಳ್ಕನ ಒಂದು ಜೀವನ ಕೊಡು. ಗಂಡ ಬಿಟ್ಬಿಟ್ಟವನೆ, ಡೈವರ್ಸ್ ಆಗೋಯ್ತು, ನಾನೇ ಕೊಡ್ತಿತ್ತು. ಅವಳ್ಕನ ಒಂದು ಜೀವನ ಕೊಡು. ಆ ಭಾರತಿ ಅನ್ನೋ ಹುಡುಗಿಗಿನ್ನೂ ಮದುವೆ ಇಲ್ಲ, ಏನೋ ಒಂದು ದಾರಿ ಮಾಡಿದ್ರಾಯ್ತು. ಇವಳ್ಗ ಒಂದು ಬಾಳ್ ಕೊಡು. ಬಂಗಾರಮ್ಮ, ನೀನು ಅವತ್ತು ನಂಗೇನು ಹೇಳೇ ಇಲ್ಲ. ಹಾಂ, ಏನು ಹೇಳೇ ಇಲ್ಲಲ್ಲಮ್ಮ. ನಿನ್ನ ಮಗಳಿಗೆ ಬಾಳ್ ಕೊಡ್ತಾ ಇದ್ನಲ್ಲಮ್ಮ ನಾನು.
ಏಯ್ ಲೇ ಲಕ್ಷ್ಮಣ, ಆಚ್ಕಾಕ ಇವ್ರು ಮೂವರ್ನ ಒದ್ದ ಆಚ್ಕಾಕ್ಬೇಕು ನೀನು. ಆಚ್ಕಾಕ ಇವ್ರು ಮೂವರ್ನ. ಒಂದು ನಿಮಿಷ ಇವ್ರು ನಮ್ಮ ಮನೆಗೆ ಇರಂಗಿಲ್ಲ. ಈ ಬಡ್ಡಿ ಬಂಗಾರಮ್ಮನ ಎಂಥ ಕಂತ್ರಿ ಅಂತ ನಕ ತಿಳಿತು. ಬಂಗಾರನ ಎತ್ಕೊಂಡೋಗಿ ಮನೆ ಇಟ್ಬಿಟ್ಟು ಬಂದ್ಬಿಟ್ಟು ಭಾರತಿ ಮೇಲೆ ಹಾಕ್ತಾವಳೆ ದೂರು, ಇವಳು ಕಲ್ತನ ಮಾಡೋಳೆ ಅಂತ. ಹಾಂ, ಎಷ್ಟು ಮಾತ್ರ ಇರ್ಬೇಕು ಇವಳು. ಆಚ್ಬೇಕು, ಆಚೆಗಾಕ್ಬೇಕು ಇವಳನ್ನ.
ಅಣ್ಣ ಹೋಗಿ ತಾಳಿ ಹೊಸ ಸೀರೆ ಎಲ್ಲ ತಕೊಂಬರ್ತೀನಿ. ಅಣ್ಣ, ನನ್ನ ತಪ್ಪಾಗೋಯ್ತಣ್ಣ, ಈ ಒಂದು ಸತಿ ಬಿಟ್ಬಿಡೋಣ. ನೋಡೋ, ಯಾರ್ಯಾರೋ ಮಾತು ಕೇಳಿ ಸುಮ್ಮನೆ ಒಂದು ಹೆಣ್ಣು ಮಗು ಭಾಳ ಹಾಳು ಮಾಡಕ್ಕೆ ನಿಂತಿದ್ದಿ ಅಂದರೆ ಪರ್ಮನೆಂಟಾಗಿ ಜೈಲ್ಗೆ ಹಾಕ್ಸ್ತೀನಿ ನೋಡ ನವೀನ. ನಿಮ್ಮ ಅಪ್ಪನ ಮಕ ನೋಡ್ಕೊಂಡು ಸುಮ್ಮನೆ ಇದ್ದೀನಿ ನಾನ್ವಾ? ಇಲ್ಲಣ್ಣ, ಇಲ್ಲ ಇಲ್ಲ, ಬಂಗಾರಮ್ಮನ ಮಗಳನ್ನ ಮದುವೆಗೆ ಆರಾಮಾಗಿ ಜೀವನ ಮಾಡ್ತೀನಿ. ಅದು ನಿನ್ನಿಷ್ಟ, ನನಗೆ ಅವಶ್ಯಕತೆ ಇಲ್ಲ ಅದ್ರ ಬಗ್ಗೆ ಕೇಳಿ. ಮದುವೆನ ಮಾಡ್ಕೊ, ಏನಾದರೂ ಮಾಡ್ಕೊ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು. ಏನಮ್ಮ ಬಡ್ಡಿ ಬಂಗಾರಮ್ಮ, ಹಾಂ, ಏನು ಇಟ್ಕೊಂಡಿದ್ದೆ ನಿನ್ನ ಮನ್ಸೊಳಗೆ ಉದ್ದೇಶ? ಏನಮ್ಮ ಇಟ್ಕೊಂಡಿದ್ಯಾ ನಿಮ್ಮ ಮನ್ಸೊಳಗೆ ಉದ್ದೇಶ? ಹಾಂ, ಮರಿಬೇಡ, ಲಾಯರ್ ಮನೆಗಿರೋದು ನೀನು.
ಮುಂದುವರಿಯುವುದು.